ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಬೆಂಗಳೂರಿನಿಂದ ನಾವು ವಾರಣಾಸಿ ಟ್ರಿಪ್ನ ಯಾವ ರೀತಿ ಮಾಡ್ಕೊಂಡು ಬರೋದು ಅಂತ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ. ಮೊಟ್ಟ ಮೊದಲಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಾರಣಾಸಿ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ನಾನಿವಾಗ ವಾರಣಾಸಿಗೆ ಬೆಂಗಳೂರಿನಿಂದ ಟ್ರೈನ್ ಮುಖಾಂತರ ಯಾವ ರೀತಿ ಹೋಗೋದು ಅಂತ ಹೇಳ್ತಾ ಇದ್ದೀನಿ. ಈ ವಾರಣಾಸಿ ಸರೌಂಡಿಂಗ್ ಹಲವಾರು ರೈಲ್ವೆ ಜಂಕ್ಷನ್ ಇದ್ದಾವೆ. ಕಾಶಿ ರೈಲ್ವೆ ಜಂಕ್ಷನ್ನು, ವಾರಣಾಸಿ ರೈಲ್ವೆ ಜಂಕ್ಷನ್ನು ಮತ್ತು ಪಂಡಿತ್ ದೀನದಯಾಳು ರೈಲ್ವೆ ಜಂಕ್ಷನ್ನು. ಇವು ಭಾಳ ಹತ್ತಿರ ಕಾಶಿಗೆ. ಈ ವಾರಣಾಸಿ ಜಂಕ್ಷನ್ನಿಂದ ಕಾಶಿ ದೇವಾಲಯ ಸುಮಾರು 5 ಕಿಲೋಮೀಟರ್ ದೂರ ಇದೆ. ನಮಗೆ ಈ ವಾರಣಾಸಿ ರೈಲ್ವೆ ಜಂಕ್ಷನ್ಗೆ ಬೆಂಗಳೂರಿನಿಂದ ಡೈರೆಕ್ಟಾಗಿ ಟ್ರೈನ್ ಸಿಗುತ್ತೆ, ಬಟ್ ಇದು ಡೈಲಿ ಇರಲ್ಲ. ಮತ್ತು ಇನ್ನೊಂದು ಹೇಳಿದ್ನಲ್ಲ, ಪಂಡಿತ್ ದೀನದಯಾಳು ಉಪಾಧ್ಯಾಯ ರೈಲ್ವೆ ಜಂಕ್ಷನ್ನು. ಈ ರೈಲ್ವೆ ಜಂಕ್ಷನ್ಗೆ ಪ್ರತಿ ದಿವಸ ಬೆಂಗಳೂರಿನಿಂದ ಟ್ರೈನ್ ಇರುತ್ತೆ. ಇವಾಗ ನಾನು ಈ ಟ್ರೈನ್ ಮುಖಾಂತರ ಯಾವ ರೀತಿ ಹೋಗೋದು ಅಂತಲೇ ಹೇಳ್ತಾ ಇರೋದು. ಈ ಪಂಡಿತ್ ದೀನದಯಾಳು ಉಪಾಧ್ಯಾಯ ರೈಲ್ವೆ ಜಂಕ್ಷನ್ನಿಂದ ವಾರಣಾಸಿ ಕೇವಲ 18 ಕಿಲೋಮೀಟರ್ ದೂರ ಇದೆ. ನಿಮಗೆ ಅಲ್ಲಿ ಲೋಕಲ್ ಟ್ರೈನ್ಗಳು ಸಿಗ್ತವೆ. ಪಂಡಿತ್ ದೀನದಯಾಳು ಉಪಾಧ್ಯಾಯ ರೈಲ್ವೆ ಜಂಕ್ಷನಿಂದ ಕಾಶಿಗೆ ನಿಮಗೆ ಟ್ರೈನ್ ಸಿಗಲ್ಲ ಅಂದರೆ ನೀವು ಲೋಕಲ್ ಬಸ್ಗಳು ಮತ್ತು ಆಟೋಗಳ ಮುಖಾಂತರ ಕಾಶಿಯನ್ನು ಬಂದು ತಲುಪಬಹುದಾಗಿದೆ. ಇನ್ನು ಬೆಂಗಳೂರಿನಿಂದ ಈ ಪಂಡಿತ್ ದೀನದಯಾಳು ಉಪಾಧ್ಯಾಯ ರೈಲ್ವೆ ಜಂಕ್ಷನ್ಗೆ ಟ್ರೈನ್ ಟಿಕೆಟ್ ನೋಡಿದ್ರೆ 875 ರೂಪಾಯಲ್ಲಿ ಸ್ಲಿಪ್ಪರ್ ಕೋಚು ಟ್ರೈನ್ ಟಿಕೆಟು ನಿಮಗೆ ಸಿಕ್ಬಿಡುತ್ತೆ. ನಿಮಗೆ ಇನ್ನೂ ಬಜೆಟ್ ಜಾಸ್ತಿ ಇದ್ದರೆ ನೀವು AC ಕೋಚ್ಗಳಲ್ಲಿ ಹೋಗ್ಬೋದು, ಇಲ್ಲ ಬಜೆಟ್ ಕಮ್ಮಿ ಇದ್ದರೆ ನೀವು ಸ್ಲಿಪ್ಪರ್ ಕೋಚಲ್ಲಿ ಹೋಗೋದು ಭಾಳ ಉತ್ತಮ ಕಾರ್ಯ. ಇನ್ನೊಂದು, ಜನರಲ್ ಯಾವುದೇ ಕಾರಣಕ್ಕೂ ಹೋಗೋಕ್ಕೆ ಹೋಗಬೇಡಿ, ಯಾಕಂದರೆ 2ರಿಂದ 3 ದಿವಸ ಜರ್ನಿ ಇರುತ್ತೆ ಬೆಂಗಳೂರಿನಿಂದ ಈ ಕಾಶಿಗೆ. ಹಾಗಾಗಿ ನಾವು ಸ್ಲಿಪ್ಪರಲ್ಲಿ ಹೋಗೋದು ಭಾಳ ಒಳ್ಳೆಯದು. ನಾವು ಪಂಡಿತ್ ದೀನದಯಾಳು ರೈಲ್ವೆ ಜಂಕ್ಷನ್ ಬಂದು ತಲುಪಿ ಆದಮೇಲೆ ಅಲ್ಲಿಂದ ನಾವು ವಾರಣಾಸಿಗೆ ಲೋಕಲ್ ಟ್ರೈನ್ ಅಥವಾ ಲೋಕಲ್ ಬಸ್ಗಳ ಮುಖಾಂತರ ವಾರಣಾಸಿಯನ್ನು ಬಂದು ತಲುಪಬಹುದಾಗಿದೆ. ಇನ್ನು ವಾರಣಾಸಿಯನ್ನು ಬಂದು ತಲುಪಿ ಆದಮೇಲೆ ನಾವು ಅಲ್ಲಿ ರೂಮ್ ಮಾಡಬೇಕಾಗುತ್ತೆ. ನಮಗೆ ರೂಮ್ಗಳು ಸ್ಟಾರ್ಟಿಂಗಲ್ಲಿ 1000 ರೂಪಾಯಿಂದ ಸ್ಟಾರ್ಟ್ ಇದ್ದಾವೆ. ನಿಮಗೆ ರೂಮ್ ಬಜೆಟ್ ಕಮ್ಮಿ ಇದ್ದರೆ ನಮ್ಮ ಕರ್ನಾಟಕದ ಜಂಗಮವಾಡಿ ಮಠ ಅಂತ ಆ ವಾರಣಾಸಿಯಲ್ಲಿದೆ. ಅಲ್ಲಿ ಹೋದರೆ ನಮಗೆ ಕಮ್ಮಿಯಲ್ಲಿ ರೂಮ್ಗಳು ಸಿಗ್ತವೆ. ಮತ್ತು ರಾತ್ರಿ ಹೊತ್ತು ಫ್ರೀಯಾಗಿ ಊಟ ಸಹಿತ ಅಲ್ಲಿ ನಮಗೆ ಕೊಡ್ತಾರೆ. ಮತ್ತು ಇನ್ನು ವಾರಣಾಸಿಯಲ್ಲಿ ನಾವು ಯಾವ ಯಾವ ಸ್ಥಳಗಳು ನೋಡ್ಬೇಕು ಅನ್ನೋದನ್ನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಒಂದೊಂದಾಗೆ ನೋಡ್ಕೊಳ್ಳಿ. ಇನ್ನು ನಾವು ಎಲ್ಲ ನೋಡಿ ಆದಮೇಲೆ ಅಲ್ಲಿಂದ ಮತ್ತೆ ವಾಪಸ್ಸು ಕಾಶಿಯಿಂದ ಪಂಡಿತ್ ದೀನದಯಾಳು ಉಪಾಧ್ಯಾಯ ರೈಲ್ವೆ ಜಂಕ್ಷನ್ಗೆ ಹೋಗಬೇಕಾಗುತ್ತೆ. ನಿಮಗೇನಾದ್ರು ಬರೋ ದಿವಸ ಡೈರೆಕ್ಟಾಗಿ ಕಾಶಿಯಿಂದ ಬೆಂಗಳೂರಿಗೆ ಟ್ರೈನ್ ಸಿಕ್ಕರೆ ನೀವು ಬರ್ಬೋದು, ಇಲ್ಲಾಂದರೆ ಮತ್ತೆ ಪಂಡಿತ್ ದೀನದಯಾಳು ಉಪಾಧ್ಯಾಯ ರೈಲ್ವೆ ಜಂಕ್ಷನ್ಗೆ ಹೋಗಿ ಅಲ್ಲಿಂದ ನಾವು ವಾಪಸ್ ಮತ್ತೆ ಬೆಂಗಳೂರಿಗೆ ಬರ್ಬೋದಾಗಿದೆ. ಇನ್ನು ಡೈರೆಕ್ಟಾಗಿ ವಾರಣಾಸಿ ಜಂಕ್ಷನ್ಗೆ ಇರುವಂಥ ಟ್ರೈನ್ ಬಗ್ಗೆ ನೋಡಿದ್ರೆ ಇದು ವಾರಕ್ಕೆ 2 ಸರ್ತಿ ಮಾತ್ರ ಇರುತ್ತೆ. ಇದರ ಟ್ರೈನ್ ಟಿಕೆಟ್ ಬಂದುಬಿಟ್ಟು ನಮ್ಮ ಸ್ಲಿಪ್ಪರ್ ಕೋಚ್ 895 ರೂಪಾಯಿ ಸಿಗುತ್ತೆ. ಮತ್ತು ರಿಟರ್ನ್ ಟ್ರೈನ್ ಟಿಕೆಟು ಅಷ್ಟೇ ನಮಗೆ 895 ರೂಪಾಯಲ್ಲಿ ಸಿಗುತ್ತೆ. ಈ ರೀತಿ ವಾರಣಾಸಿ ಟ್ರಿಪ್ಪನ್ನು ಕಂಪ್ಲೀಟಾಗಿ ಮಾಡಿಕೊಂಡು ಬರ್ಬೋದಾಗಿದೆ. ನಿಮಗೇನಾದ್ರು ಈ ವಿಡಿಯೋದಲ್ಲಿ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಹೆಚ್ಚಿನ ಟ್ರಾವೆಲ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.